Hi friends, welcome back to my channel. ನಾನ್ Pavimahi. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆನೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತವರು ವಿಡಿಯೋಗೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ ನೋಡ್ತಾ ಇರುವಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ. ಇವತ್ತು ಈ ವಿಡಿಯೋ ಏನಪ್ಪಾ ಅಂತಂದ್ರೆ, ಸಿಂಪಲ್ ಆಗಿ ನನ್ನ ತಂಗಿ ಬರ್ತ್ಡೇನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಜಸ್ಟ್ ಕೇಕ್ ಕಟಿಂಗ್ ಅಷ್ಟೇನೆ. ಭೀಮನ ಅಮಾವಾಸ್ಯೆ ಆದ ನೆಕ್ಸ್ಟ್ ಡೇನೆ ಬರ್ತ್ಡೇ ಇದ್ದಿದ್ರಿಂದ ನಾವು ರಿಟರ್ನ್ ಬೇರೆ ಬೆಂಗಳೂರಿಗೆ ಬರಬೇಕಿತ್ತು. ಸೊ ಗಡಿಬಿಡಿಯಲ್ಲಿ ಜಸ್ಟ್ ಕೇಕ್ ಕಟಿಂಗ್ ಮಾಡಿದ್ವಿ ಅಷ್ಟೇನೆ. ಎಲ್ಲೂ ಹೊರಗಡೆ ಹೋಗೋದಿಕ್ಕೆ ಆಗ್ಲಿಲ್ಲ ಫ್ಯಾಮಿಲಿ ಎಲ್ಲರೂ. ನನ್ನ ಮಗನಿಗಂತೂ ಕೇಕ್ ತಿನ್ನೋದಕ್ಕಿಂತ ಕಟ್ ಮಾಡೋದಕ್ಕೆ ತುಂಬಾನೇ ಇಷ್ಟ. ನಾನ್ ಕಟ್ ಮಾಡ್ತೀನಿ, ನಾನ್ ಕಟ್ ಮಾಡ್ತೀನಿ ಅಂತ ಹೇಳಿ ಬಿಡ್ತಾನೆ ಇರ್ಲಿಲ್ಲ ಅವನಿಗೆ. ಎಲ್ಲ ಪೀಸ್ ಪೀಸ್ ಮಾಡ್ತಿದ್ದ. ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಕೇಕ್ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಆದ್ರೆ ಅವನಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗೆ ಫೀವರ್ ಕೂಡ ಇತ್ತು. ಹಾಗಾಗಿ ಸ್ವಲ್ಪ ಭಯ ಆಗ್ತಿತ್ತು ಕೊಡೋದಿಕ್ಕೆ. ಬೆಂಗಳೂರಲ್ಲಿ ಜಾಸ್ತಿ ಮೋಡನೇ ಇರುತ್ತೆ, ಬಿಸಿಲಿರೋದೇ ಇಲ್ಲ. ಆದ್ರೆ ಇಲ್ಲಿ ಜಾಸ್ತಿ ಬಿಸಿಲಿರೋದ್ರಿಂದ ಸ್ವಲ್ಪ ಅವನಿಗೆ ವೆದರ್ಗೆ ಸ್ವಲ್ಪ ಹುಷಾರ್ ತಪ್ಪದಾಗ ಆಗಿತ್ತು. ಜಸ್ಟ್ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇನೆ ಸೆಲೆಬ್ರೇಷನ್ ಮಾಡಿದ್ವಿ. ಅವ್ರ ಫ್ರೆಂಡ್ಗೆ ಇನ್ವೈಟ್ ಮಾಡಿದ್ಲು, ಬಟ್ ಅವ್ರು ಬರೋದಿಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಜೊತೆಗೆ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಆ ಫ್ಯಾಮಿಲಿ ಜೊತೆ ಸೆಲೆಬ್ರೇಷನ್ ಮುಗಿಸ್ಕೊಂಡು ಆ ನಂತರ ಟೆಂಪಲ್ಗೆ ಹೋಗೋದಿಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್ ಎಲ್ರು.
ಸೆಲೆಬ್ರೇಷನ್ ಎಲ್ಲ ಮುಗಿದ ನಂತರ ನಾವು ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಆನ್ the way ಹೋಗ್ಬೇಕಾದ್ರೆ ನನ್ನ ಸಿಸ್ಟರ್ ಮತ್ತೆ ಅಪ್ಪಾಜಿ ಟೆಂಪಲ್ಗೆ ಹೋಗ್ತಿದ್ದಾರೆ ನಂಜನಗೂಡಿಗೆ, ಬರ್ತ್ಡೇ ಇರೋದ್ರಿಂದ. ಸೊ ಹಾಗೆ ಅವ್ರ ಫ್ರೆಂಡ್ಸ್ ಕೂಡ ಬರ್ತಾ ಇದ್ದಾರೆ. ಅವರು ನಗರಕ್ಕೆ ಡ್ರಾಪ್ ಮಾಡಿ ಹಾಗೆ ನಾವು ಅತ್ತೆ ಮನೆಗೆ ಹೋಗ್ತೀವಿ. ಅಲ್ಲಿ ಸ್ವಲ್ಪ ಹೊತ್ತಿದ್ದು ಒಂದು ಈವ್ನಿಂಗ್ ತನಕ, ಆನಂತರ ನಾವು ಬೆಂಗಳೂರಿಗೆ ಬರಬೇಕು. ಸೊ ಹಾಗಾಗಿ ಇವಾಗ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮೂರ್ ಪಕ್ಕನೇ ಅವ್ರ ಫ್ರೆಂಡ್ ಊರಿರೋದ್ರಿಂದ ಅವಳನ್ನು ಕೂಡ ಹಾಗೆ ಪಿಕಪ್ ಮಾಡ್ಕೊಂಡ್ವಿ.
ಬಾಯ್ ಮಾಡಮ್ಮ, ಬಾಯ್ ಮಾಡು ವಿಶು,
ಬಾಯ್ ಮಾಡು ಕಂದ, ಬಾಯ್.
ಬಾಯ್ ಮಾಡ್ಕಂದ.
ನನ್ನ ಸಿಸ್ಟರ್ ಮತ್ತೆ ಅಪ್ಪಾಜಿ ಬೆಂಗಳೂರಿಗೆ ಬರ್ತಾರೆ ಅಂತ ಅವನು ತುಂಬಾ ಖುಷಿಯಾಗಿದ್ದ. ಅವನು ಇಳ್ಕೊಂಡ ನಂತರ ಸ್ವಲ್ಪ ಬೇಜಾರಾಗಿ ಅಳ್ತಿದ್ದ ಕೂಡ. ಹೇಗೋ ಸಮಾಧಾನ ಮಾಡಿದ್ವಿ. ಆನಂತರ ನಾವು ಅತ್ತೆ ಮನೆಯಿಂದ ಬೆಂಗಳೂರಿಗೆ ವಾಪಸ್ ಬರ್ತಾ ಇದೀವಿ. ಬರ್ಬೇಕಾದ್ರೆ ಆನ್ the way ಈ ಬ್ಯೂಟಿಫುಲ್ ದೃಶ್ಯ ಕಣ್ಣಿಗೆ ಬಿತ್ತು ನೋಡಿ. ಇವಾಗ ತುಂಬಾ ಮಳೆ, ಎಲ್ಲ ಕಡೆ ಮಳೆ ಆಗಿರೋದ್ರಿಂದ ಎಲ್ಲ ನೀರು ತುಂಬಿ ಹರಿತಾ ಇದೆ. ಸೊ ಹಾಗಾಗಿ ಗಗನಚುಕ್ಕಿ ಭರಚುಕ್ಕಿ ಬ್ರಿಡ್ಜಿದು ಬರ್ಬೇಕಾದ್ರೆ ಇದನ್ನ ಕೂಡ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಒಂದು ಕ್ಲಿಪ್ ತಗೊಂಡೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.